ಅಯ್ಯೋ, ಅಲ್ಲದೆ ಹೋದ್ರು ನಾನು ಇಷ್ಟೊಂದು ನೋವು ಕೊಟ್ನ ಇವಳಿಗೆ? ಜ್ವರ ಬಂದ್ ಮಕ್ಕೊಡ್ಲ.
ಇದೇ ಅಲ್ವಾ ಪ್ರೀತಿ ಅಂದ್ರೆ? ಹಾ, ನಮ್ಮವ್ರಿಗೆ ಏನಾಗ್ಬಿಡುತ್ತೋ ಏನ್ ಬಿಟ್ಬಿಡುತ್ತೋ ಅಂತೇಳಿ ಕಾಯ್ಕೊಂತ ಕುಂತಿರ್ತಾರೆ. ಆದ್ರೆ ನೋವು ಕೊಡೋದ್ ಕೊಟ್ಟಿರ್ತಾರೆ. ಆದ್ರೂ ನನ್ ಮಗಂಗೆ ಕಲ್ಪನಾ ಅಂದ್ರೆ ಬಹಳ ಇಷ್ಟ. ಹ್ಮ್, ಬಿಟ್ ಕೊಡೋದೇ ಇಲ್ಲ ನನ್ ಮಗ. ನೋವು ಕೊಟ್ಟಾನೆ ಇಲ್ಲ ಅಂತಲ್ಲ, ಅವನು ಹೊಟ್ಟೆ ಉರ್ಸ್ಕೊಂಡಿದ ಅನ್ಬಿಟ್ಟು ನೋವು ಕೊಟ್ಟವನಷ್ಟೇ. ಆದ್ರೆ ಅವಳ ಹೆಂಡ್ರಂದ್ರೆ ಬಹಳ ಜೀವನ ಇಟ್ಕೊಳೋನ್ ನೋಡಿ. ರಾತ್ರಿ ಮಕ್ಕೊಂಡ್ ಕೂತಿರೋನು ಅಂತ ಅವಳ ಪಕ್ಕ. ಹ್ಮ್, ಡಾಕ್ಟರ್ ಮುನ್ಸ್ವಾಮಿ ಅದೇ ಅಂದ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಹಾಕಿ ಅಂತ ಹೇಳಿ ಫೋನ್ ಹಚ್ಚಿ ಹೇಳಿದ. ಅವ್ನ್ಗೇನೋ ಕೆಲ್ಸ ಬಂತಂತೆ ಹೋಗ್ಬಿಟ್ಟೆ ಅಂತೇಳಿ ಅದ್ನೇ ಹಾಕಿದ. ಅವಳ ಹೆಂಡ್ರು ಪಕ್ಕನೆ ಕುಂತವನೆ ಬಿಡ್ ರಾತ್ರಿಯಿಂದನು ಬೆಳಗ್ಗೆವರೆಗೂ ಹೊರಕ್ಕ ಬಂದಿಲ್ಲ ಇವನು. ಅಲ್ಲ ಕಣಪ್ಪ, ರಾತ್ರಿ ಎಲ್ಲ ಎಂಟ್ರ ಪಕ್ಕನೆ ಕುಂತಿದೆ, ಇವಾಗ್ಲೂ ಅಲ್ಲೇ ಕುಂದಿರ್ತೀಯ? ಎದ್ದು ಒಳಗೆ ಕೆಳಕ್ ಬರ್ತೀಯ ಮಗನೇ?
ಯವ್ವ, ಅವಳ ಕಷ್ಟದಲ್ಲಿ ನಾನು ಭಾಗಿಯಾಗಬೇಕು. ಹ್ಮ್, ಜ್ವರ ಬಂದ್ ಮಕ್ಕಂಡಾಳ, ಅದ್ ಹೆಂಗ್ ಬರ್ತಾರ? ಹಾ, ಅದಕ್ಕ ಇಲ್ಲ ಕುಂತೀನಿ ಕಣ. ಆ ಸ್ವಲ್ಪ ಹೊತ್ತು ಕುಂತಿರ್ತೀನಿ, ಅವಳು ಎದ್ದಿ ಸ್ವಲ್ಪ ಓಡಾಡುವರ್ಗು. ಆಮೇಲೆ ಬಂದ್ ಒಳಗ್ ಮಕ್ಕಂತೀನಿ ತಗ.
ಇವನಪ್ಪ ಸುರ್ ಸುರಂದ್ರ ಹಂಗ ಬಂದ್ಬಿಟ್ಟ. ಹ್ಮ್, ಯಾರಪ್ಪ ಈಟೊತ್ತಿಗೆ ಎದ್ದು ಅಳ್ತಿರೋರು ಅನ್ಕಂಡಿ, ಅವಳೆಲ್ಲ ಚಿನ್ಕುರುಳಿ ಎದ್ದಿರ್ತಾಳೆ ಅನ್ಕಂಡಿ, ಹ್ಞೂ, ಇವನ್ ಎದ್ಬಿಟ್ಟವನೆ ಅಂತೆ. ಏನ್ಲಾ ಏನ್ಲಾ, ಓಯ್, ನಿಮ್ಮ ಅಪ್ಪ ಇವತ್ತು ಬರ್ತಾನೆ ಸುಮ್ಕಿರು. ನಿಮ್ಮ ಅತ್ತೆ ಕರ್ಕೊಂಡು ಹೋಯ್ತೀನಿ ಇವತ್ತು. ಕೋರ್ಟಾಗ ನ್ಯಾಯ ಐತೆ, ಅದೇ ಕೋರ್ಟಾಗ ಕರ್ಕೊಂಡೋಗಿ ಅವ್ರದ್ದು ತೀರ್ಮಾನ ಮಾಡಿ ನಿಮ್ಮ ಅಪ್ಪ ಹತ್ರನೇ ಇರು, ಯಾಕೆ ಅಳ್ತಿ? ಅಯ್ಯೋ, ಬೆಳಗಾನಲ್ಲ ನಿದ್ದೆ ಕೊಡ್ಲೇ ಇಲ್ಲ ಕಣ್ ಲಕ್ಷ್ಮಿ ಅಕ್ಕ. ನನ್ಗಂತೂ ನೋಡ್ ನೋಡ್ ಸಾಕಾಗೋಯ್ತು. ಶಾಂತಿ ಅಮ್ಮ ಅಂತೂ ಪಾಪ ಮಕ್ಕಳೇ ಇಲ್ಲ ಹುಡ್ಗಿ. ಹ್ಮ್, ನೀನಂತೂ ಆಕಿನ ಮಲ್ಗಿಸ್ಬಿಟ್ಟು ಹೋಗಿದ. ಇವ್ನ್ ಎತ್ಕೊಳ್ಳೋದು, ತೂಗೋದು, ತೊಟ್ಲಾಗ ತೂಗೋದು, ಮತ್ತ ಇವನ್ನ ಮಡ್ಲಗ್ ಹಾಕೊಳ್ಳೋದು. ಅಯ್ಯೋ, ಆ ಹುಡ್ಗಿ ಅಂತೂ ಬೇಸತ್ತು ಹೋಗ್ಬಿಟ್ಟೈತೆ. ನಿದ್ಗಣಲ್ಲ ಹೆಂಗ್ ಬರುತ್ತೋ ಏನೋ ಇವತ್ತ ಹೆಣ್ಣು. ಏನಲ್ಲ ಪಾಪ, ನಿಮ್ಮ ಅವ್ನ್ ನಿದ್ದೆ ಕೊಟ್ಟಿಲ್ಲೇನೋ ನೀನು? ಹಾ, ಒಂದೂವರೆ ತಿಂಗಳು ಆಯ್ತು, ಇನ್ನ ಮಕ್ಕಳದ್ ಬಿಟ್ಟು ನಾಟಕ ಕೊಡ್ತೀಯೇನು ನೀನು? ಓಹೋ, ಒದ್ಗೆ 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 ಬೀಳ್ತಾವ ನೋಡು ನಿಮ್ ಮಕ್ಕಂಡಿಲ್ಲ ಅಂದ್ರ. ಇಲ್ಲಿ ಇಲ್ಲಿ. ಹ್ಞೂ ಲಕ್ಷ್ಮಿ ಅಕ್ಕ, ಹೆಂಗ್ ಹೊಟ್ಟೆ ಉರ್ಸ್ಕೊಂತಾನೆ ಗೊತ್ತೇನ ನನ್ಗಂತೂ ಇವನ್ನ. ಯವ್ವ, ಅವಳಂತೂ ಸುಮ್ನೆ ಮಕ್ಕಂಬಿಡ್ತಾಳೆ ನಮ್ ಚಿನ್ಕುರುಳಿ. ಇವನ್ ಹಂಗಲ್ಲ. ಹ್ಮ್, ಬೆಳಗಾನ ಉಳಿ ಕಣಾನ. ಅದ್ರಾಗೂ ರಾತ್ರಿ ಅಂತೂ ಯವ್ವ, ಬೆಳಗ ಬೆಳಗ್ಗೆ ಎಲ್ಲ ಮಕ್ಕಂತಾನ, ರಾತ್ರಿ ಹೊತ್ತು ಮಕ್ ಇದು ಕ್ವಾಟ್ಲೆ ಕೊಡ್ತಾನೆ ಎಲ್ಲಾರ್ಗು. ಬಾರಲ್ಲ ಇಲ್ಲಿ ಇಲ್ಲಿ ಬಾಯ್ಲಿ. ಹಾ, ಇಲ್ಲಿ ಇಲ್ಲಿ ರಾಕಿ ಅಣ್ಣ, ರಾಕಿ ಅಣ್ಣ ನೋಡುವಂತ. ಬಾಯ್ಲಿ ಬಾಯ್ಲಿ ಬಾಯ್ಲಿ, ಇಲ್ಲಿ ರಾಕಿ ಅಣ್ಣನಂತ ಬಾ. ನೋಡಲ್ಲಿ ನೋಡು, ನಿಮ್ ರಾಕಿ ಅಣ್ಣ ನೋಡು. ಹಾ, ಅಕ್ಕಂಗ್ ಕೂತಾನ. ಹಾ, ನಿಮ್ಮ ಅತ್ತೆಗೆ ನಿಮ್ಮ ಅತ್ತಿಗೆಗೆ ಅಣ್ಣ ಅಂದ್ಮೇಲೆ ಅತ್ತಿಗೆನು. ಹ್ಮ್, ಹುಷಾರಿಲ್ಲ ಅನ್ಬಿಟ್ಟು ಹೆಂಗ್ ಅಳ್ಕಂತ ಕುಂತ ನೋಡ್ ನೋಡ್, ನಿಮ್ ರಾಕಿ ಅಣ್ಣ ನೋಡು.
ಯವ್ವ, ಅವ್ನ್ ಅಳ್ತಿರೋದ್ ನೋಡಿ ಹೆಂಗೆ. ಯವ್ವ, ಐ ಅಳ ನಿಲ್ಸು, ನಿಲ್ಸಳವ. ಓ, ಅಳ್ತಿರೋದ್ ನೋಡು, ನಿಲ್ಸಳ, ಮುಚ್ ಬಾಯ್. ಓ ನೋಡು, ನಿಮ್ಮ ಅಣ್ಣ ನಾನು ಬಡ್ದಾಕ್ಬಿಡ್ತೀನಿ ಅತ್ಗಿತಿ ಅಂದ್ರ. ಇಲ್ಲಿ ನೋಡು, ಇಲ್ಲಿ ನೋಡು, ಓಯ್ ಕಂಟಿ ಮಗನೇ, ಇಲ್ಲಿ ನೋಡು ನೋಡು, ಇಲ್ಲಿ ನೋಡು. ನಿಂಗೊಂದ್ ಹೆಸರು ಇಡೋವರೆಗೂ ನಿನ್ನ ಕಂಟಿ ಮಗ ಅಂತಾನೆ ಕರೆಯೋದು. ಇಲ್ಲ ಅಂದ್ರೆ ನೇಹಕ್ಕ ನೇಹ, ಅವಳು ನೇಹ ಅಂತ ಕರಿತೀನಿ, ನಿನ್ನ ಕಂಟಿ ಅಂತಾನೆ ಕರೆಯೋದು. ಮರಿ ಕಂಟಿ, ಮರಿ ಕಂಟಿ. ಅವ್ರ ಅಪ್ಪನಂಗ ಜುಟ್ ನೋಡಿ ಏಟುದ್ದಾವ ಆಗ್ಲಿ.
ಅಲ್ಲ ಅಲ್ಲ ಅಲ್ಲ, ನೋಡ್ದ ಈಟು ತೋಳ ನಿಲ್ಸು ಅಂದ್ರೆ ನಿಲ್ಲಿಸ್ಲಿಲ್ಲ. ಆಗ್ಲೇ ನಿಲ್ಸ್ಕೊಂತಾನಲ್ಲ ಇವನು. ಹಾ, ನೀವ್ ರಾಖಿ ಅಣ್ಣ ಹೋದ್ರೆ ಅಳ ನಿಲ್ಸ್ಬಿಡ್ತೀನಿ ನೀನು. ಹಂಗ ನಿಮ್ ರಾಖಿ ಅಣ್ಣ ತಕೊಬಿಡ್ತೀನಿ ಮಗಳೇ ನೀನ. ಹಾ, ದಿನ ಅಲ್ಲವ ನಿಮ್ ರಾಖಿ ಅಣ್ಣ ಏನಿಲ್ಲ, ಚಟಿ ಚಟಿ ನೋಡಿದಾಗ ಬುದ್ಧಿ ಕಲಿಸ್ತಾನ. ಹಾ, ಮಕ್ಕಂಡಿಲ್ಲ ಅಂದ್ರೆ ಏನಿಲ್ಲ, ಕೊಡ್ತಾ ಇರ್ತಾನ ಒದ್ಗಿಯ ನೋಡು ಕಾಲ್ಗ ಕೈಗೆಲ್ಲ. ಹ್ಮ್, ಒಯ್ತೀನಿ ನಿಮ್ ರಾಖಿ ಅಣ್ಣ ತಕ.
ಅಯ್ಯೋ ಅತ್ಗೆ, ಇಲ್ಲೊಬ್ಳು ಬಂದು ನೋಡಿ, ಹ್ಞೂ ನಿಮ್ ವಾಯ್ಸ್ ಕೇಳಿಸ್ತಿದ್ದಂಗ ವರ್ಗ ಅಳ್ಕಂತ ನಿಂತವಳೆ ಒಳಗ. ಅವನ ಅಬ್ಬತನ ಎತ್ಕೊಂಡ್ ಹೋಗಿದ್ರಿ, ನನ್ನ ಎತ್ಕೊಂಡ್ ಹೋಗೋಲ್ರಿ ಅನ್ಬಿಟ್ಟು ಏಕ ಅಳ್ಕೊಂಡ್ ಬಂದವಳು ನೋಡ್ರಿ ಇವಳು.
ಯಾಕ್ ಅಳ್ಳದು, ಯಾಕ್ ಅಳ್ಳದು? ಇವತ್ ನಿಮ್ಮ ಅಪ್ಪ ಬರ್ತಾನೆ ಅಂದ್ಬಿಟ್ಟು ಹಾ ಅಣ್ಣ ತಂಗಿ ಇಬ್ರು ಏನ್ ಅಕ್ಕಂತ ಕೂತೀರೇನ? ಓಯ್ ಒದ್ಗೆ ಒದ್ಗೆ ನೋಡು. ಓಹೋ, ನಿಮ್ಮ ಅಪ್ಪನುವೆ ನಿಮ್ಮ ಅತ್ತೆನುವೆ ಒಂದಾಯ್ತಾರ ಇರು ಇವತ್ತು. ಹ್ಮ್, ಚೆನ್ನಾಗ್ ಆಯ್ತಾರೆ ನಿಮ್ಮ ಅತ್ತೆನು ನಾನು ಎಲ್ಲ ನಮ್ಮ ಬಟ್ಟೆಯ ಕೋಮ ಇವತ್ತು. ಅಳ್ಬಾರ್ದು, ಮುಚ್ಚ್ ಬಾಯ್. ಓಹೋ, ಅಳ್ತಿರೋದ್ ನೋಡ ಚಿನ್ಕುರುಳಿ ಇವಳು. ಲಕ್ಷ್ಮಕ್ಕ ನೋಡ ಹೆಂಗ್ ಅಳ್ತಾವಳು ಇವಳು.
ನೋಡಿ ಅದ್ಕೆ ನೋಡಿ ಅದ್ಕೆ ಅವ್ರ ಅಪ್ಪನ ಹೆಸ್ರು ಹೇಳ್ತಿದ್ದಂಗೆ ಅವ್ರಪ್ಪ ಅನ್ಬಿಟ್ಟು ಸಾಕು ಕಿರಿ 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 ನಲ್ ಕಿರ್ದ್ ಬಿಡ್ತಾಳ. ಹ್ಮ್ ಸುಬ್ಬಿ, ಹ್ಮ್ ಚಿನ್ಕುರುಳಿ ಅಂತ ಸುಮ್ನೆ ಕಟ್ಟಾರೇನ ಲಕ್ಷ್ಮಕ್ಕ? ನೀ ಲಕ್ಷ್ಮಿ ಅಮ್ಮ ನಿಂಗೆ ಚಿನ್ಕುರುಳಿನ ನೀನು. ಹ್ಮ್ ಬಾಳ್ ಚಿನ್ಕುರುಳಿ ಕೆಲಸ ಮಾಡ್ತಿ, ಅದಕ್ಕೆ ನೀನು ಚಿನ್ಕುರುಳಿ ಅಂತ ಕಟ್ಟಾರ ನೋಡ್ ನೀನು. ಓಯ್ ಓಯ್ ಓಯ್, ಬಂತು ಬಂತು ನಗ ಬಂತು ಇದಕ್ಕ. ಅಯ್ಯೋ ಅಯ್ಯೋ, ಒಂದೂವರೆ ತಿಂಗಳಿಗೆ ಏಟ್ ನಗುತ್ತಾ ಇದು. ಅಯ್ಯೋ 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 ಅಯ್ಯೋ.
ಏನೇ ಹಾ, ಇವ್ನು ಎತ್ಕೊ, ನನ್ಗ್ ಬೇಡ ಇವನು. ಹಾ, ನಾನು ನಮ್ ಚಿನ್ಕುರುಳಿನ ಎತ್ಕೊಂತೀನಿ, ಇವನ್ ನನಗ್ ಬೇಡ. ಅವಳಾದ್ರೆ ನೆಲ್ತಕ ಸುಮ್ ಕಾಡ್ಕೊಂಡಿರ್ತಾಳೆ, ಇವನ್ ಹಂಗಲ್ಲ. ಹ್ಮ್, ಬಾರಿ ಕೊಬ್ಬಿನವ ಇವನು. ಓ ಬಾಳ ಆಡ್ತಾನ, ನಂಗ್ ಬೇಡ ಕಣ್ಣೆ. ಎತ್ಕೊ ಇವನ್ನ, ಎತ್ಕೊ, ಕೈಯಾಕ ಎತ್ಕೊ ಇವನ್ನ.
ಮಕ್ಕ ಮಕ್ಕ, ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕ. ಹ್ಮ್, ಬಾಳ ಆರಾಮಿಲ್ಲ ಮಕ್ಕ. ಅಯ್ಯೋ, ನೀನ್ ನೋಡಿದ್ರೆ ನಂಗ ಹೊಟ್ಟೆ ಉರಿಯುತ್ತೆ. ಕಲ್ಪನಾ ಕಲ್ಪನಾ, ಆದ್ರೂ ಬಾಳ ನೋವು ಕೊಟ್ಬಿಟ್ಟೆ, ಇನ್ಮೇಲೆ ಕೊಡಕಿಲ್ಲ ಮಕ್ಕ. ಹ್ಮ್, ನೆಮ್ಮದಿಯಾಗಿ ನಿದ್ದೆ ಮಾಡು. ರಾತ್ರಿ ಇದ್ಮೇಲೆ ಮಕ್ಕಂಡಿ ಸ್ವಲ್ಪ ಜ್ವರ ಕಮ್ಮಿ ಆಗವ. ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿಲಾಗಿ ಇಟ್ಟು ಹ್ಮ್ ಮುದ್ದೆ ತಿನ್ಸಿನಿ, ಆ ಮಾತ್ರೆ ನುಂಗ್ಸಿನಿ, ಚೆನ್ನಾಗಿದಿ. ಈಗ ಬೆಳಗ್ಗೆಗೂ ಜೋಳದಿಟ್ಟು ಹ್ಮ್ ಮಾಡ್ಕೊಡ್ರು, ಅವಂಗ್ ಹೇಳ್ತೀನಿ ಮಾಡ್ಕೊಟ್ಟು ಹೋಗ್ತಾಳ. ಇವತ್ತು ಶಾಂತಿ ಹಾಕೊಂಡು ಸ್ವಲ್ಪ ಕೇಸ್ ಐತಿ, ಅಲ್ಲಿಗೆ ಹೋಗ್ತಾಳ, ಹೋಗ್ ಬರ್ಲಿ. ಹ್ಮ್, ನಿನ್ಗಷ್ಟ್ರೊಳಗ ನಾನೇ ಏನಾರು ಮಾಡ್ಕೊಡ್ತೀನಿ ತಗೋ, ಗಂಜಿನೋ ಅಂಬ್ಲಿನೋ ಏನಾರು.
ನೋಡ್ ಲಕ್ಷ್ಮೀಮ್ಮ, ನೋಡ್ ಲಕ್ಷ್ಮೀಮ್ಮ ಹೆಂಗಾಯ್ತ ನೋಡವನು. ಹಾ ಕೊಟ್ಟು ಬಿಡು ಅಂತ ತಕ್ಷಣ ಏ ಹೇ ಅಂತೆ. ಓಯ್ ಮುಚ್ಚ್ ಬಾಯ್, ಒದ್ಗೆ ಒದ್ಗೆ ನೋಡು, ಒದ್ಗೆ ಅತ್ತಿ ಅಂದ್ರ ಓಹೋ. ಓಯ್ ನಿಮ್ಮ ಅಪ್ಪನಂಗ್ ಕಲಿಬೇಡ. ಹ್ಮ್ ತಂಗಿ ಅಂತ ತಕ್ಷಣ ಚೆನ್ನಾಗ್ ಆಟಾಡ್ಕೊಂಡ್ ಇರೋದ್ ಕಲ್ತ್ಕ. ಹ್ಮ್ ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನೋದು ಯಾವ್ದಕ್ ಬೇಕು? ಅಪ್ಪ ಒಂದ್ ಚೆನ್ನಾಗ್ ನೋಡ್ಕ, ಅಳದ್ ನೋಡ್ ಅಳದ. ಹ್ಮ್ ಆ ಹುಡ್ಗಿನ್ ಕೊಡ್ತೀನಿ ಅಂತ ತಕ್ಷಣ ಕಿಸಿದ್ ಬಿಟ್ಟ ಬಾಯ್ನ.
ಅಯ್ಯೋ, ಈಟ್ ದಿನ ನಮ್ಮ ಮನ್ಯಾಗ ಆಡ್ಕೊಂಡ್ ಬೆಳ್ದ ಒಂದೂವರೆ ತಿಂಗಳು ಬೆಳ್ದಂಗ ಕಾಣಿಸ್ಲಿಲ್ಲ. ಆದ್ರೆ ನೋಡು, ಹಾ ಇವತ್ತು ಹೋದ್ರ ಮನೆಗ್ ಹೋಗ್ಬಿಡ್ತಾರ, ಹುಡುಗರು ಕಳ್ಸ್ಕೊಡಕ್ ಬೇಜಾರು. ಆದ್ರೆ ಏನ್ ಮಾಡ್ಬೇಕು, ಅವ್ರಪ್ಪನ ಮನೆಕ್ ಅವ್ರು ಹೋಯ್ತಾರಲ್ಲ, ನಂಗೂ ನಮ್ಮ ಅಪ್ಪನ ಮನೆ ಗಂಡನ ಮನೆ ಹೆಂಗ, ಅವ್ರಿಗೂ ಅವ್ರ ಅಪ್ಪನ ಮನೆ ಅಲ್ಲ, ಹೋಗ್ ಬರ್ಲಿ. ಆದ್ರೆ ನಮ್ ಚಿನ್ಕುರುಳಿನೇ ನಾನ್ ಬಾಳ ಮಿಸ್ ಮಾಡ್ಕೋದು, ಇವನ್ನಲ್ಲ. ಹ್ಮ್, ಇವನ್ ಕೆಂಬುತ್ತ ಸುಮ್ಕಿರ್ತಾನ. ಹಾ, ಆದ್ರೆ ನಮ್ ಚಿನ್ಕುರುಳಿ ಹಾ ಮುರತ್ತುವ ನಮ್ ಶಾಂತಿಯ ಮನೆ ಬಾಳ ನೆನ್ಸ್ಕತಿತ್ತು. ಅವಳೇನಾರ ಹಾಡ್ ಹೇಳ್ತಿದ್ರೆ ಮಕ್ಕಂಬಿಡೋದು. ಕೊಡವೈಲೆ ಕೊಡವೈಲೆ ಅವನ್ನ ಒಂಚೂರು. ಆ ಒದ್ಗೆ ಒದ್ಗೆ ಬೀಳ್ತಾವ್ ನೋಡ ಅವನ್ಗ. ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ಲ ಕಣಂಗೆ, ವೈ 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 ಅನ್ಕೊಂಡು. ಯವ್ವ, ನನ್ ಕಣ್ಣೆಲ್ಲ ಒತ್ತು ಮಾಡುವವ. ಇವತ್ ನನ್ ಕೋಟಕ್ ಬಂದಂಗೆ ನಾನ್ ವಾದ ಮಾಡ್ಕೊಂಡು ನಂದೇನ್ ಬರ್ಬೇಕು ಅದ್ ಇಸ್ಕೊಂಡಂಗೆ. ಯವ್ವ, ಏಟ್ ಮಾತಾಡುತ್ತೆ ಇದು.
ನೋಡೆ ಸಂತಿ ನೋಡೆ ಸಂತಿ, ಆ ಏಟ್ ಬೇರೆ ಕಣ್ ಮುಚ್ಬಿಟ್ಟ. ನೀನ್ ಬಂದ್ ಬೈದ ತಕ್ಷಣ ಎಲ್ಲಿ ಹೊಡೆದು ಬಿಡ್ತೀಯ ಅನ್ಬಿಟ್ಟು ಕಣ್ಣೆ ಮುಚ್ಬಿಟ್ಟ ನೋಡು ಆ ಪಯ್ಯ. ಏ ಛತ್ರಿ ನನ್ ಮಗನ, ಮಾಡ್ತಾಳ ಮಾಡ್ತಾಳ ಇರು ಲಕ್ಷ್ಮಿ ಶಾಂತಿ ಅವ್ವ ನೀನು ಬಡಿತಾಳ ಇರು. ಹಾ ಬಡಿ ಸಂತಿ ಬಡಿ ಸಂತಿ ಬಿಡ್ಬೇಡ ಬಡಿ ಸಂತಿ. ಹ್ಮ್ ಜುಟ್ಟು ಹಿಡ್ದು ಗುಂಜಾಡೋ ಒಂದು. ಓ ನೋಡ್ದೇನ ಬೈದ ತಕ್ಷಣ ಮಕ್ಕಂಬಿಟ್ಟ. ಅವಳು ನೋಡು ಅಲ್ಕಿರಿದ, ಅವಳನ್ನ ಎತ್ಕೊಂಡಿಲ್ಲಲ್ಲ ಬಾಳ ಮಕ್ಕಂಬಿಟ್ಟಿದ್ಲಲ್ಲ, ಎತ್ಕೊಳ್ಳಿ ಅಂದ್ಬಿಟ್ಟು ಅಲ್ಕಿರಿತಾಳ. ಅವನನ್ ನೋಡು, ಆ ಬಾಯಿನೇ ಮುಚ್ಬಿಡುದ. ಅಯ್ಯಯ್ಯಯ್ಯ ಸುಂದ್ರ ಕಣ್ಣ ಮುಚ್ಬಿಟ್ಟ ನೋಡ. ಓಯ್ ಎದಳು ಎದಳು ಕೆಂಪತ ಎದಳು. ನಂಗೆ ಇವತ್ ನಿದ್ದೆ ಕೊಟ್ಟಿಲ್ಲ, ಅವನ್ ಹೆಂಗ್ ಮಕ್ಕಂಬಿಡ್ತಾನ? ಕಾಲ್ ಕೈ ಕೆರ್ದೆ ದಳಸ್ತೀನಿ ಅವನ್ನ. ಏಯ್ ಎದಳಲ್ಲೇ, ಓ ಕೆಂಬತ್ ನನ್ ಮಗನೇ. ಹಾ ಮಕ್ಕಂಡ್ರದ ನೋಡು, ಮಕ್ಕಂಡ್ರದ. ಎದಳ್ತೀಯ ಒದ್ಗೆ ಬೇಕಾ? ಎದ್ದೇಳ ಅಂತ ಹೇಳಿದ್ದು. ಹಾ ಇವತ್ತೊಂದೇ ದಿನ ಮಟ್ಟೆಯಾಗ ಆಟ ಆಡುದ ನೀವು ಎದಳ್ರಿ ಮ್ಯಾಕ, ಆಮ್ಯಾಗ ನೀವು ಅಪ್ಪಾರಟ್ಟಿ ಹೋಯ್ತಿ ಎದಲ್ಲ. ಏ ಕೆಂಬುತ್ತ ಎದಳ್ ಮ್ಯಾಕ, ಇಲ್ಲ ಅಂದ್ರೆ ನೋಡು ನೋಡು ಕೊಡ್ತೀನಿ ಕೊಡ್ತೀನಿ. ಕೊಡವ ಇಲ್ಲಿ ಕೊಡವ ಇಲ್ಲಿ ತಗವನ್ನ. ಅಲಲಲ ಅಳದ್ ನೋಡ ಅಳದ ಇರಲ್ಲ, ಏನು ಮಾಡಕ್ಕಿಲ್ಲ ಪಾಪ. ಹಾ ಏನ್ ಮಾಡ್ಬಿಡ್ತಾಳ ನಿಮ್ಮ ಆಂಟಿ? ಸುಮ್ಕಿರು, ನಿಮ್ಮ ಅತ್ತೆ ಏನು ಮಾಡಕ್ಕಿಲ್ಲ ಕಣ. ಹಾ ಅವಳ ಜೊತೆ ಆಡ್ಕೊಂಡ್ ಕೂತಿದ್ದೆ ಈಟತ್ವ, ಇವಾಗ ಬಂದ್ಬಿಟ್ಟು ಏಹೇ ಏಹೇ ಅಂತಾನೆ. ಹೊಡಿತೀನಿ ಅಂತ ಶನಿ ಮಂಗ ಮಂಗ ಮಂಗ. ಹಾ ಅಪ್ಪನ ಅಪ್ಪನ ಬುದ್ಧಿ ಎಲ್ಲೋದ್ದು ಬೋಡಿ ಮಗನ ನಿನ್ಗ. ಓಹೋ ನಾಟಕ ನಾಟಕ ಮಾಡ್ತಾನ ನಾಟಕವ. ಬಾರಲೇ ಬಾ, ನಿಮ್ಮ ಹೊಟ್ಟೆ ಕಲ್ಸುಕಿಲ್ಲ ಬಾ, ಇಲ್ಲೇ ಉಳ್ಸ್ಕೊಂತೀನಿ ಬಾ ಮಗನ. ಹ್ಮ್ ಏನಾರು ಮಕ್ಕಂಬಕಲ್ಲ, ರಾತ್ರಿ ಹೊತ್ತು ಮಕ್ಕದ ಹೋಗ್ಬೇಕಲ್ಲ, ಹಿಡ್ದು ಹಿಡ್ದಿ ಹೊಲ್ಸುಂಟ್ ಹಿಡ್ತೀನಿ ಮಗನ ನಿಂಗ. ಹ್ಮ್ ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ಲ ಕಣ ಹಿಂಗೆ ನನ್ಗೆ ಇವಾಗ ಆಕಳಿಸ್ತಾ ಇದ್ದೀನಿ. ನೋಡಲ್ಲ ಪಾಪ ನಿಮ್ ಶಾಂತಿ ಅತ್ತೆ ಅತ್ತೆ ಕಳ್ಸೋಲ್ಲಂತೆ. ಹ್ಮ್ ಇಲ್ಲೇ ಮಡಿಕಂತಾಳಂತೆ, ಮಾಡ್ತಾಳ ಮಾಡ್ತಾಳ ಇರೋ ನಿನ್ಗ. ಹ್ಮ್ ನಿಮ್ ಮಕ್ಕಳ್ತೆ ಹೋಗು, ದಿನಾಲುವೆ ರಾತ್ರಿ ಹೊತ್ತು ಬಂದ್ ಬಡಿದ್ ಬತ್ತಾಳ ನಿನ್ಗ. ನೋಡ್ತಿರ್ ನೋಡ್ತಿರ್ ನೀನು ಮಾಡ್ತಾಳ. ಓಹೋ ಬಾರಿ ಕಲ್ತ್ ಬಿಟ್ಟಿದ್ಯಲ್ಲ ನೀನು.
ಶಾಂತಿ ಅಮ್ಮ ಇನ್ನ ರೆಡಿ ಆಗಿಲ್ವಮ್ಮ? ಪಟ ಪಟ ರೆಡಿ ಆಗು, ನಾನ ಬಂದ್ ಕರ್ಕೊಂಡ್ ಹೋಯ್ತೀನಿ ಅನ್ನಲ್ಲ ಮಗ್ಳೆ. ಇನ್ನ ರೆಡಿ ಆಗಿಲ್ಲ ಏನ ಲಕ್ಷ್ಮವ್ವ? ನೀನು ರೆಡಿ ಆಗಿಲ್ಲ ಇನ್ನ?
ಓ ಮಾವರೇ ನೀವೇ, ನಾನ್ ಯಾರ ಬಂದ್ ಹಿಂಗ್ ಅನ್ಬಿಟ್ರಲ್ಲ ಅನ್ಕೊಂಬಿಟ್ಟೆ. ಹ್ಮ್ ಹೋಗ್ ರೆಡಿಯಾಗಿ ಬರ್ತೀನಿ ಮಾವರೇ. ನಂದೇನು ಬರೀ ಎಲ್ಲಜ್ ಮುಖ ತೊಳ್ಕೊಂಡ್ ಬರ್ತೀನಿ ಅಷ್ಟೇ. ಹ್ಮ್ ಯಾವತ್ತಿದ್ರು ಇದೇ ಬಟ್ಟೆ ಎಲ್ಲ ಹಾಕೊಳ್ಳೋದು, ಮುಖ ತೊಳ್ಕೊಂಡ್ ಬರ್ತೀನಿ.
ಆದ್ರೂ ನನ್ನ ನಿನ್ನ ಸಂಬಂಧ ಇವತ್ ಮುಗ್ದೋಗುತ್ತಲ್ಲವ. ಮೈ ತುಂಬಾ ಮಾವ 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 ಅಂತ ಕರಿತಿದೆ, ಆದ್ರೆ ಇನ್ಯಾರ್ನವನ ಸೊಸೆ ಅಂತ ಕರೀದು ನನ್ಗ ಹೊಟ್ಟೆ ಉರಿತೈತಿ ಮಗಳ. ನಿನ್ನನ್ನ ಹಟ್ಟಿಯಿಂದ ಕಳಿಸ್ಬೇಕಲ್ಲ ಇವತ್ತು. ತೀರ್ಮಾನ ತಕೊಂಡು ಕೋರ್ಟಾಗ ಬೇರೆ ಹಾಕೊಂಡ್ ನಾನು ಇವತ್ ತೀರ್ಮಾನ ಕೊಟ್ಬಿಟ್ರ ನೀನ್ ನಮ್ಮಿಂದ ದೂರ ಆಗ್ಬಿಡ್ತಿಲ್ಲ, ನಂಗದ ಸಂಕಟ ಐತಿ ಮಗಳ.
ಅಯ್ಯೋ ಅಣ್ಣ ಯಾಕಂಗ ಅನ್ಕಂತಿ, ಸುಮ್ಕಿರು. ನಾವೇ ಯಾವ್ದೋ ನೋವಲ್ಲಿ ಇಟ್ಕೊಂಡಿಲ್ಲ. ನನ್ ಮಗಳು ಹೆಂಗ ಒಟ್ನಾಗ ಚೆನ್ನಾಗಿದ್ರೆ ಸಾಕು ಅನ್ಬಿಟ್ಟು ಖುಷಿ ಖುಷಿಯಾಗಿವಿ. ನೀನ್ ಯಾಕೆ ನೋವು ಪಡ್ತಿ, ಸುಮ್ಕಿರು. ಹ್ಮ್ ಯಾವ್ದಕ್ಕೂ ನೋವು ಪಡ್ಬಾರ್ದು, ಚಿಂತೆ ಮಾಡ್ಬಾರ್ದು. ಹೆಂಗ ಒಟ್ಟಾಗ ನನ್ ಮಗಳು ನಿನ್ ಮಗುನ್ನ ಮದ್ವೆ ಡಿವೋರ್ಸ್ ಕೊಟ್ರು ಅಷ್ಟೇ, ಮನೆಯಾಗಿದ್ರು ಅಷ್ಟೇ, ನೀನ್ ನನ್ ಸೊಸೆ ಇದ್ದಂಗಮ್ಮ ಅಂತೇಳಿ ಭರವಸೆ ಕೊಟ್ಟಿ. ನಾವ್ ಯಾಕ ಮಾಡ ಅಂಜಕ್ ಹೋಗ್ಬೇಕು, ಏನು ಆಗಕ್ಕಿಲ್ಲ, ಸುಮ್ಕಿರು.
ಆದ್ರೂ ಏಟಿದ್ರು ಗಂಡ ಇದ್ದಂಗ ಅನಿಸ್ತದವ. ನಾನುವೆ ಹಾ ಅರ್ಥ ಮಾಡ್ಕೊಂಬೇಕಿತ್ತು. ಆದ್ರೆ ಏನ್ ಮಾಡ್ಲಿ, ಆ ನನ್ ಮಗ ಅರ್ಥ ಮಾಡ್ಕೊಳ್ದೆ ಇರತ್ಕ ನನ್ ಕೈಯಾಗ ಏನು ಇಲ್ಲಮ್ಮ. ನನ್ಗ ನನ್ ಸೊಸೆ ನೋಡಿದ್ರೆ ಹೊಟ್ಟೆ ಉರಿತೈತಿ ಕಂದನ್ನ. ಹಾ ಅವತ್ತು ದಿನ ಆ ಇದಕ್ಕ ಶೃಂಗೇರಿ ಎಲ್ಗ ಆ ಶಿವಮೊಗ್ಗಕ್ಕ ಮತ್ತ ತುಮಕೂರ್ಗ ಎಲ್ಲಾ ಕಡೆಗೂ ಇದೇ ಬಂದೈತಿ. ಹ್ಮ್ ಅದು ಅವ್ರಪ್ಪ ಇದಾಗ್ಬಿಟ್ಟಿದಾಗ ಅಯ್ಯೋ ಇಲ್ಲ ನಮ್ಮ ಅಪ್ಪನ್ ಹುಡ್ಕೊಂಡ್ ಬರ್ತೀವಿ ಅನ್ಬಿಟ್ಟು ನನ್ ಜೊತೆಗ್ ಬಂದು ಒಂದ್ ವಾರ ಅವನ ಸರಿ ಮಾಡಿ ಕರ್ಕೊಂಬತ್ತು. ಆದ್ರೆ ಈ ಹೆಣ್ಮಗಿನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ಬೋಟೆ ಇದ. ಯಾವ್ದೇ ಕಾರಣಕ್ಕೂ ನಾನ್ ಮರೆಯಕ್ಕಿಲ್ಲ ಕಣವ್ವ, ಮರೆಯಕ್ಕಿಲ್ಲ. ನಿನ್ನ ಉಪಕಾರವ ನಾನ್ ಯಾವತ್ತು ನಂದ್ ಏಳು ಏಳು ಜನ್ಮ ಇರೋವರೆಗೂ ತೀರ್ಸ್ಬೇಕವ್ವ. ಅಯ್ಯೋ ನಮ್ಮ ಮನೆ ಮುದ್ದು.
ಅಯ್ಯೋ ಮಾವ, ಇವತ್ ಹತ್ಬಿಡೋದ್ರಿಂದ ಏನ್ ಬಂದ್ಬಿಡುತ್ತ? ನೀವೇ ನನಗ್ ಧೈರ್ಯ ತುಂಬಿರೋರು, ಯಾವ್ದೇ ಕಾರಣಕ್ಕೂ ಅಳಬಾರ್ದು ಬಿಡ್ಬಾರ್ದು ಅಂತೇಳಿ. ಇಷ್ಟು ಸೊರುಕನ್ ಕುತ್ಕೊಂಡ್ರೆ ಹೆಂಗ ಮಾವ? ಯಾವ್ದಕ್ಕೂ ಯೋಚನೆ ಮಾಡ್ಬೇಡಿ, ನಾನು ಯಾವ್ದು ಯೋಚನೆ ಹಚ್ಕೊಂಡಿಲ್ಲ. ಹ್ಮ್ ಹೆಂಗಿದ್ರುವ ನಾವು ಬತ್ತಾವಿ, ಹಂಗ ಪುಷ್ಪಕ್ಕನು ಕರ್ಕೋಬೇಕು ಕಣ. ಅವಕ್ಕಿದುವ ಇವತ್ತು ಅವ್ರ ಅಮ್ಮನುವೆ ಅವ್ರ ಅಣ್ಣನುವೆ ಒಂದಾಗ ಸಮಯ, ಅದಕ್ಕೆ ಅವ್ರದುವೆ ಕೋರ್ಟಲ್ ಕೇಸ್ ಐತಿ, ಅದಕ್ಕ ಒಟ್ಟ ಅಲ್ಲಿಗೆ ಹೋಮ ಅಂತ ಅನ್ಕೊಂಡಿವಿ.
ಅಲ್ಲ ಮಣಿ, ನೀನಷ್ಟ್ ಧೈರ್ಯ ತುಂಬ್ತಿ, ನನ್ಗ ಧೈರ್ಯನೇ ಬರ್ತಿಲ್ಲ. ಹ್ಮ್ ಹಾ ಏನೋ ಹೇಳಕ್ ಬಂದಿ ನೋಡು ನಾನು ಇವತ್ತು.
ಅದೇನ್ ಹೇಳಿ ಮಾವ, ನಿಮ್ ಮಾತ್ನ ನಾನು ಯಾವತ್ತರ ಇಲ್ಲ ಅಂತ ಹೇಳಿದೀನೇನ?
ನನ್ನ ಆಸ್ತಿಯಾಗ ನಿನ್ಗೂ ಅರ್ಧ ಪಾಲು ಬರ್ಬೇಕು. ಹ್ಮ್ ಇದನ್ನ ಜಡ್ಜ್ ಹತ್ರ ಇಡ್ಬೇಕು ನೀನು. ಅವಯ್ಯ ಇರ್ತಾನಲ್ಲ ಅವನ ಹತ್ರ ಕೇಳ್ಬೇಕು. ಇಲ್ಲ ಸಾಹೇಬ್ರೆ ನನ್ಗೂ ಅರ್ಧ ಎಕರೆ ಅರ್ಧ ಪಾಲ್ ಬರ್ಲಾಬೇಕು, ಏನಕ್ಕಂದ್ರ ನಾನಾಗ್ ನಾನೇ ಡಿವೋರ್ಸ್ ತಗೊಂತಿಲ್ಲ, ಅವನಾಗ ಅವನೇ ತಗೊಂತಿರೋದು. ನನ್ಗ ರೊಕ್ಕ ಬೇಕಂತೇಳಿ ಕಲೆ ಮಾಡ್ಕೊಳ್ಳೋದ್ ನಿನ್ ಜವಾಬ್ದಾರಿ. ನಾನ್ ಈ ಜವಾಬ್ದಾರಿನ ನಿನ್ಗ್ ವಹಿಸ್ತಾ ಇದೀನಿ.
ಅಲ್ಲ ಮಾವ, ನೀವ್ ಹೇಳ್ದಂಗ ಹೆಂಗ್ ಕೊಟ್ಬಿಡ್ತಾರ? ಏ ಕೊಡಕ್ಕಿಲ್ಲ ಕಣ. ಈಗ ಹುಡುಗರು ಇದ್ದಿದ್ರೆ ಕೊಡೋರು, ಹುಡುಗ್ರಿಲ್ಲ ಎಂತದು ಇಲ್ಲ, ಅದ್ ಹೆಂಗ್ ಕೊಡ್ತಾರ?
ಏ ಮಗಳೇ, ನೀನಾಗ್ ನೀನೇ ಡಿವೋರ್ಸ್ ಹಾಕಿದ್ರ ಏನು ಕೇಳೋ ಅಧಿಕಾರ ಇರ್ತಿದ್ದಿಲ್ಲ ನಿನ್ಗ. ಅವನಾಗ ಅವನಾಗ ಕೊಡ್ತಿರೋದು, ನಿನ್ಗೆ ಕೇಳೋ ಅಧಿಕಾರ ಐತಿ. ಹಾ ಅವನನ್ನ ಬಿಟ್ಕೊಡ್ಬೇಕಂದ್ರ ನಂಗೆ ಅರ್ಧ ಪಾಲ್ ಆಸ್ತಿ ಬೇಕಂತ ಕೇಳಿ ಬರ್ಸ್ಕೊಬೇಕಷ್ಟೇ. ನಾನ್ ಹೇಳ್ದಂಗ್ ನೀವ್ ಮಾಡ್ಬೇಕು, ಬಹಳ ವಾದ ಬೇಕಾಗಿಲ್ಲ. ನಾನು ಇನ್ ನೋಡ್ತೀನಿ. ಹಾ ಅಲ್ಲಿ ಬ ಇದ್ರ ಹತ್ರ ಕಾರ್ ಹತ್ರ ನಿಂತಿರ್ತೀನಿ ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಾ ಕೈ ಮೀರಿ ಹೋಗ್ಬಿಟ್ಟೈತಿ. ಹ್ಮ್ ನನ್ ಮಗಂಗ್ ಬೇಕು ಅಂದ್ಮ್ಯಾಗ ತಕೊಂಡು ಅವ್ನ್ ಎಕ್ಕೊಟ್ಟು ಹೋಗ್ಲಿ, ನಮಗ್ ಬೇಕಾಗಿಲ್ಲ. ಇರೋನೊಬ್ರು ಮಗ ಮಕ್ಳು ಅರ್ಧ ಆಸ್ತಿಯಾಗ ಏನಾರು ಮದ್ವೆ ಗಿದ್ವೆ ಮಾಡಿ ಚೆನ್ನಾಗಿರ್ತೀನಿ ನನ್ ಮಗಳನ್ನ. ಅರ್ಧನು ಅವಳ ಹೆಸ್ರುಗ ಮಾಡಿ ಮಾಡ್ತೀನಿ. ಈ ನನ್ ಮಗ ಬೀದಿಗ್ ಬರ್ಬೇಕು, ಅವ್ವ ಮಗ ಇಬ್ರು. ತರ್ತೀನಿ ತರ್ತೀನಿ, ನನ್ ಸೊಸೆ ನನ್ಗೆ ಇಟ್ಟಿರ್ತಾಳ, ನನ್ಗೆ ಆ ಧೈರ್ಯ ಐತಿ. ಇವಳಿಗೇನ್ ಹೋಗ್ಬೇಕು, ಅರ್ಧ ಆಸ್ತಿ ನಾನು ಅರ್ಧ ಬರಿತೀನಿ. ಆ ಜಡ್ಜು ನನಗ್ ಗೊತ್ತಿರೋನಿ, ಹೆಂಗಾರು ಮಾಡಿ ಅರ್ಧ ಪಾಲ್ ಆಸ್ತಿ ನನ್ ಸೊಸೆಗ್ ಹೋಗುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.